ಸೋಮಯ್ಯ ಗುರುಗಳು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ. ಹಲೋ, ಮಹಾಲಕ್ಷ್ಮೀ ನಾಯಕ ತರುಣ ಸಂಘ ಸದಸ್ಯರು, ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ತಲೆಬಾಗಿ, ದಯವಿಟ್ಟು ಎಲ್ಲರೂ ತಲೆಬಾಗಿ. ಅಲ್ಲಿದ್ದಂತ ಭಕ್ತಾದಿಗಳಿಗೆ ಕುಂದಿರಿಸುವ ವ್ಯವಸ್ಥೆ ಮಾಡಲಿ. ದಯವಿಟ್ಟು ನಿಮ್ಮೆಲ್ಲ ನಿಂತಂತ ನನ್ನ ಭಕ್ತಾದಿಗಳು, ವೇದಿಕೆ ನಿಂತಂತ ಮಹಾಲಕ್ಷ್ಮೀ ನಾಯಕ ಸದಸ್ಯರು ದಯವಿಟ್ಟು ಕೆಳಗಡೆ ಹೋಗಿ ಭಕ್ತಾದಿಗಳಿಗೆ ಕುಳಿತುಕೊಳ್ಳುವ ವ್ಯವಸ್ಥೆ ಮಾಡಬೇಕು. ದಯವಿಟ್ಟು ಮುಂದೆ ನಿಂತಂತ ಭಕ್ತಾದಿಗಳಿಗೆ ಕುಳಿತುಕೊಳ್ಳಬೇಕು. ದಯವಿಟ್ಟು ಹಿಂದೆ ನಿಂತರೆ ಕಾಣಲ್ಲ. ಮಹಾಲಕ್ಷ್ಮೀ ನಾಯಕ ತರುಣ ಸಂಘ ಕೋಲ್ವಾರ್ ಇವರಿಂದ ಪುನೀತ್ ಜನರೇಶ್ ಆರ್ಕೆಸ್ಟ್ರಾ ಗಜಾನನ ಹೊಸಮನಿ ಕಾಣ್ತಿದ್ರು. ದಯವಿಟ್ಟು ಮುಂದೆ ಕೂತವರು ಹೆಣ್ಮಕ್ಳಿಗೆ ಆಸನ ವ್ಯವಸ್ಥೆ ಮಾಡಿಕೊಡ್ಬೇಕು. ದಯವಿಟ್ಟು ಮುಂದೆ ಕೂತವರು ಸ್ವಲ್ಪ ಸ್ತ್ರೀಯರು ಬಂದ್ರೆ ಆಸನ ವ್ಯವಸ್ಥೆ ಮಾಡಿಕೊಡಿ. ನಮ್ಮ ಕಮಿಟಿಯ ಸದಸ್ಯರು ಸ್ತ್ರೀಯರಿಗೆ ಆಸನ ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತು ಭಕ್ತಾದಿಗಳಿಗೆ ಆಸನ ವ್ಯವಸ್ಥೆ ಮಾಡಬೇಕು.
ಇಲ್ಲ ಐತ್ರಿ ಹಿಂದ.
ಸ್ತ್ರೀಯರಿಗೆ ದಯವಿಟ್ಟು
ಏ ರಮಣ.
ಸಮಯ ಬರಬೇಕು. ದಯವಿಟ್ಟು ಸಮಯ ಗುರುಗಳು ಕೆಲವೇ ಕ್ಷಣಗಳಲ್ಲಿ.
ಹಾ, ಎತ್ತಂದ್ರ ಹಟ್ಟ ಕೊಂದ್ರ ಬಾ.
ಏನ್ ಮಾಡ್ದಿ?
ದೇವ್ರ ಸಣ್ಣ ಹಾಕ್ಬೇಕು, ದೇವ್ರ ಸಣ್ಣ ಹಾಕ್ತಿ.
ಎಲ್ಲ ಎಲ್ಲದವ?
ಅವ್ರ ಕಡೆ ಕೊಡು.
ಒಂದು ದೇವ್ರ ಸಾಂಗ್ ಹಾಡು.
ಒಂದು ದೇವ್ರ ಸಂಘ ಹಾಡ್ರಿ.
ನಿಮ್ ಕಡೆಯಿಂದ ಹಾಕ್ಸ್ರಿ, ಹಾಕ್ಸಿ ನಮ್ಮ ಇಂಥ ಸಾವು ಸ್ಟಾರ್ಟ್ ಮಾಡ್ತೀವಿ.
ಆಮೇಲೆ ನಾವು ಸವಾಲ್ ಶುರು ಮಾಡ್ತೀವಿ. ನೀವು ದೇವ್ರ ಸಂಘ.
Track. Hello hello. ಇದು ಪುನೀತ್ ಪಲ್ಲವಿ ಗಾನ ಭಜನಾ ಆರ್ಕೆಸ್ಟ್ರಾ ಗಜೇಂದ್ರಗಡ ಇವರಿಂದ ಅದ್ದೂರಿ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹಾಗೆ ಕೂಡ ನಮ್ಮ ಇನ್ನೊಬ್ಬರು ಟಿವಿ ಕಲಾವಿದರು ಶ್ರೀಶೈಲ್ ಹೂಗಾರ್ ಅವರು ವೇದಿಕೆಗೆ ಆಗಮಿಸಬೇಕು. ಶ್ರೀಶೈಲ್ ಹೂಗಾರ್ ಅವರು ಟಿವಿ ಕಲಾವಿದರು ವೇದಿಕೆಗೆ ಆಗಮಿಸಬೇಕು. ಅಣ್ಣ, ಅದೇನು ಕೊಡ್ರಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಮ್ಮ ಮ್ಯೂಸಿಕ್ ಮೈಲಾರಿ ಆದಂತ ಮತ್ತೆ
ಹೆಣ್ಮಕ್ಳು ಸ್ವಲ್ಪ
ಹಲ್ ಹಲ್ ಹಲ್
ಸ್ವಲ್ಪ ಮಹಿಳೆಯರಿಗೆ ಆಸನ ವ್ಯವಸ್ಥೆ ಮಾಡ್ಕೊಡ್ಬೇಕು.
Okay hello hello hello. Shri Mahalakshmi Vinayaka Taruna Sangha Korwar, Puneeth melodies Pallavi ಗಾನ ಭಜನಾ ಆರ್ಕೆಸ್ಟ್ರಾ ಗಜೇಂದ್ರಗಡ ಈ ಒಂದು ಕಲಾ ತಂಡದಿಂದ ಅದ್ದೂರಿ ಆಗಿರ್ತಕ್ಕಂಥ ಹಾಸ್ಯ ಸಂಗೀತ ನೃತ್ಯ ಸಮಾಜ ಕಾರ್ಯಕ್ರಮ ಈಗ ಪ್ರಾರಂಭವಾಗ್ತಾ ಇದೆ. ಒಂದ್ಸಾರಿ ಬರ್ಲಿ, ಬೋಲೋ ಭಾರತ್ ಮಾತಾ ಕಿ, ಶ್ರೀ ಗಜಾನನ ಮಹಾರಾಜ್ ಕಿ, ಶ್ರೀ ಗಜಾನನ ಮಹಾರಾಜ್ ಕಿ. ಓಕೆ, ಇದೇ ಒಂದು ಕ್ರೇಜು ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ಕೊನೆಯವರೆಗೆ ಇರಲಿ ಅಂತ ಹೇಳಿ ತಮ್ಮ ಕೋರವಾರ ಅಷ್ಟೇ ಇಲ್ಲಿ ಜನ ಸೇರ್ತಾ ಇಲ್ಲ. ಇಲ್ಲಿ ಬಹಳಷ್ಟು ಸಂಖ್ಯೆಯೊಳಗೆ ಹುಣಸಾಳ, ತಿಳುಗೋಳ, ಕೊಟ್ಟೋಳಿ, ಕಲಿಕೇರಿ, ದೇವರಿಬ್ಬರಿಗಿಂದನೂ ಕೂಡ ಸಾಕಷ್ಟು ಸಂಖ್ಯೆಯೊಳಗ ಕಲಾಭಿಮಾನಿಗಳು ತಾವೆಲ್ಲ ಆಗಮಿಸಿದ್ದೀರಿ. ಇದಾದ ಮೇಲೆ ಲೀಲಾವ್ ಕಾರ್ಯಕ್ರಮ ಕೂಡ ಇದೆ. ಗಣೇಶನ ಮುಂದೆ ಪೂಜೆಗೊಂಡಿರ್ತಕ್ಕಂಥ ಪೂಜಾ ಸಾಮಗ್ರಿಗಳ ಒಂದು ಲೀಲಾವ್ ಕಾರ್ಯಕ್ರಮ ಕೂಡ ಇದೆ. ನಿಮ್ಮೆಲ್ಲರ ಪ್ರೀತಿಯ ಉತ್ತರ ಕರ್ನಾಟಕದ ಟ್ರೆಂಡಿಂಗ್ ಜನಪದ ಗಾಯಕ ಮ್ಯೂಸಿಕ್ ಮೈಲಾರಿ ಅವರು ಕೂಡ ಕೋರವಾರ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವತ್ತು ನಮ್ಮ ಪರ್ಸು ಪರಸು ಸೂಡಿ ಜನಪದ ಗಾಯಕರು ಅವರು ಕೂಡ ಆಗಮಿಸಿದ್ದಾರೆ. ಈ ತಂಡದ ನಾಯಕಿ ಪಲ್ಲವಿ ಮತ್ತು ಇಬ್ಬರು ಡ್ಯಾನ್ಸರ್, ನಾನು ನಿಮ್ಮ ಪ್ರೀತಿಯ ಕಲಾವಿದ ಶ್ರೀಶೈಲ್ ಹೂಗಾರ್. ಎಲ್ಲ ಕಲಾವಿದರು ಹಾಡು, ಹಾಸ್ಯ, ನೃತ್ಯದ ಒಂದು ಸುಂದರವಾಗಿರ್ತಕ್ಕಂಥ ಅಭಿನಯವನ್ನ ತಮಗಾಗಿ ತೆಗೆದುಕೊಂಡ್ಬರ್ತೀವಿ. ದಯವಿಟ್ಟು ಎಲ್ಲರೂ ಕುತ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ನೀವು ಕುತ್ಕೊಂಡ್ರೆ ಹಿಂದಿನವ್ರಿಗೆ ಕಾರ್ಯಕ್ರಮ ನೋಡ್ಲಿಕ್ಕೆ ಅನುಕೂಲ ಆಗ್ತದ. ದಯವಿಟ್ಟು ಕುತ್ಕೊಂಡು ಕಾರ್ಯಕ್ರಮ ವೀಕ್ಷಿಸಬೇಕಂತ ತಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡ್ಕೋತಾ ಈಗ ನಿಮ್ಮನ್ನು ಕಾಯಿಸೋದಿಲ್ಲ. ಮೊಟ್ಟ ಮೊದಲನೇದಾಗಿ ಒಂದು ಸುಂದರವಾಗಿರ್ತಕ್ಕಂಥ ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೀವಿ. ಕೇಳಿ ಈ ಒಂದು ಸುಂದರವಾದ ಗೀತೆಯನ್ನು. ಹಲೋ.
ಓಕೆ. ದೇವ ಪಾದೋ.
ದೀನದಯಾ ಸಿಂಧು ಮುಂದೆ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ.
Okay, thank you.
ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಹೊತ್ತಿಗೆ ನಮ್ಮ SK sound system Bagewadi ನಮ್ಮ ಮಹೇಶ್ ಅದ್ಭುತವಾಗಿರ್ತಕ್ಕಂಥ ಸೌಂಡ್ ಅನ್ನು ಕೊಟ್ಟಿದ್ದಾರೆ. ಅವರಿಗೆ ತಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ಕೇಳ್ಕೊತಾ ಒಂದು 10-15 ನಿಮಿಷ ಗಣೇಶನ ಮೂರ್ತಿ ಮುಂದೆ ಇಷ್ಟು ದಿನಗಳ ಕಾಲ ಪೂಜೆಯನ್ನಗೊಂಡಿರ್ತಕ್ಕಂಥ ಆ ಪೂಜಾ ಸಾಮಗ್ರಿಗಳ ಲೀಲಾವಿರುತ್ತದ. ದಯವಿಟ್ಟು ನೋಡ್ರಿ, ಕುಂಚಿಗೆ ತಗೊಂಡವರು ಮೊದಲೇ ಲಗ್ನ ಆದವರು ಫಸ್ಟ್ನೇ ಸಾರಿ ಏನ್ ಲಗ್ನ ಆಗಿರ್ತಾರಲ್ಲಪ್ಪ, ಗಂಡ ಹುಡ್ತದ ನೋಡ್ರಿ. ಹಂಗ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಗಣೇಶಂದದ. ಆ ಲೀಲಾವ್ ಕಾರ್ಯಕ್ರಮವನ್ನ ಸಂಘಟಕರು ನಡೆಸಿಕೊಡ್ತಾರ. ಒಂದ್ 10-15 ನಿಮಿಷ ತಾವು ಸಹಕಾರ ಮಾಡ್ಬೇಕಂತೇಳಿ ಕೇಳ್ಕೊತ ಇದಾದ್ಮೇಲೆ ನಮ್ಮ ಒಂದು ರಸಮಂಜರಿ ಕಾರ್ಯಕ್ರಮ ಮುಂದುವರಿತದೆ.
ಓಕೆ, ಬರ್ಲಿ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ.
ಹಲೋ, ಮಹಾಲಕ್ಷ್ಮೀ ವಿನಾಯಕ ತರುಣ ಸಂಘದ ಸದಸ್ಯರು ಎಲ್ಲರೂ ಬಂದಂತ ಸ್ತ್ರೀಯರಿಗೆ ಮತ್ತು ಭಕ್ತಾದಿಗಳಿಗೆ ಆಸನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ದಯವಿಟ್ಟು. ಮತ್ತು ಯೂಟ್ಯೂಬರ್ಗಳು ಸ್ವಲ್ಪ ಸಹಕರಿಸಬೇಕು ತಮ್ಮಲ್ಲಿ ವಿನಂತಿಕೊಳ್ತೇನೆ. ಈಗ ಸೋಮಯ್ಯ ಕೋಗುಟ್ನೂರವರು ವೇದಿಕೆ ಮೇಲೆ ಬರಬೇಕು. 11. ಆಯ್ತು ಮಾಡ್ರಿ ಮಾಡ್ರಿ. 11 ಆಗ್ಯದ. ಹಲೋ, ಇಲ್ಲ ಹೇಳಕತ್ತೀನಿ, ಯಾಕೆ ಯಾವ ಮಾಡ್ತೀರಿ?
ಎಲ್ಲರೂ ಶಾಂತ ರೀತಿಯಿಂದ ಕುತ್ಕೋಬೇಕು. 5 ನಿಮಿಷನ್ಯಾಗ ನಿಲಾ ಮುಗಿಸ್ತೀವ್ರಿ. 5 ನಿಮಿಷನ್ಯಾಗ ನಿಲಾ ಮುಗಿಸ್ತೀವಿ. ಎಲ್ಲರೂ ಶಾಂತ ರೀತಿಯಿಂದ ಕುತ್ಕೋಬೇಕು. ಶ್ರೀ ಮಹಾಲಕ್ಷ್ಮಿ ವಿನಾಯಕ ತರುಣ ಸಂಘದ ಸದಸ್ಯರು ಎಲ್ಲರೂ ಒಂದ್ ಸ್ವಲ್ಪ ಶಾಂತ ರೀತಿಯಿಂದ ಕಾಪಾಡ್ಕೋಬೇಕಂತ ಕೇಳ್ಕೊತಾ ಇದ್ದೀವಿ. ಈಗ ಶ್ರೀ ಮಹಾಲಕ್ಷ್ಮಿ ವಿನಾಯಕ ನಮ್ಮ ಇಟ್ಟು ಪೂಜೆ ಮಾಡುತ್ತಾ ಸಾಮಾನುಗಳು 5 ಸಾಮಾನು ನಿಲ ಮಾಡ್ತೀವಿ. ನಮ್ಮ ಊರಾಗ ಇದು ಕೊನೆಯ ಸವಾಲ್ ರೀ, ಯಾವೂ ಇಲ್ಲ. ಇದೊಂದು ವಿಘ್ನೇಶ್ವರ ಹೋಯ್ತಂದ್ರೆ ಮುಗೀತು, ಮತ್ ಬರುವ ತಕ ಇಲ್ಲ. ಯಾರು ಬೇಡೋರು ಇಚ್ಛಾವಳ ಭಕ್ತರು ರೋಕ್ ಬೇಡ್ಬೇಕು, ಉದ್ರಿ ಇಲ್ಲ. ಮೊದಲನೇ ಸವಾಲು ಶ್ರೀ ವಿಘ್ನೇಶ್ವರನ ಮುಂದೆ ಇಟ್ಟು ಪೂಜೆ ಮಾಡುತ್ತಾ ತೆಂಗಿನಕಾಯಿ ಸತತವಾಗಿ 17 ದಿವಸ ಪೂಜೆ ಮಾಡುತ್ತಾ ತೆಂಗಿನಕಾಯಿ ಬಹಳ ಮಹತ್ವವಾದದ್ದು, ಅಷ್ಟೇ ಪವಿತ್ರವಾದದ್ದು, ಅಷ್ಟೇ ಪವಿತ್ರವಾದದ್ದು. ನಮ್ಮ ಸಂಘದ ಸವಾಲು 10,001, 10,001 ನಮ್ಮ ಸಂಘದ ಸವಾಲು. ಇಸ್ಮಾಯಿಲ್ ಬ್ಯಾಕೋಡ್ 1001, ಇಸ್ಮಾಯಿಲ್ ಬ್ಯಾಕೋಡ್. 10,001 ಇಸ್ಮಾಯಿಲ್ ಬ್ಯಾಕೋಡ್, 10,001, 10,001.
10,001 ಇಸ್ಮಾಯಿಲ್ ಬ್ಯಾಕೋಡ್. 10,001 ಇಸ್ಮಾಯಿಲ್ ಬ್ಯಾಕೋಡ್. ವಿಘ್ನೇಶ್ವರನ ಮುಂದೆ ಇಟ್ಟು ಪೂಜೆ ಮಾಡ್ತಾರೆ ತೆಂಗಿನಕಾಯಿ. 11,001. ಮಲ್ಲನಗೌಡ ಇರ್ಸಂಗಪೌಡ ಬಿರಾದಾರ್ 12,001. 12,001 ಮಲ್ಲನಗೌಡ ಇರ್ಸಂಗಪೌಡ ಬಿರಾದಾರ್. 12,001. 12,001. 12,001 ಮಲ್ಲನಗೌಡ ಇರ್ಸಂಗಪೌಡ ಬಿರಾದಾರ್. ಒಂದ್ ಸರ್ತಿ ಶ್ರೀ ವಿಘ್ನೇಶ್ವರನ ಮುಂದಿಟ್ಟು ಪೂಜೆ ಮಾಡ್ತಾ ತೆಂಗಿನಕಾಯಿ. ಸತತವಾಗಿ 17 ದಿವಸಗಳ ಕಾಲ ಪೂಜೆ ಮಾಡ್ತಾ ತೆಂಗಿನಕಾಯಿ. ಎರಡು ದೇವರುಗಳ ಆಶೀರ್ವಾದ ಐತ್ರಿ, ಮಹಾಲಕ್ಷ್ಮಿದು ಹಾಗೂ ವಿನಾಯಕ, ಎರಡು ದೇವರುಗಳ ಆಶೀರ್ವಾದ ಅಂತ ತೆಂಗಿನಕಾಯಿ. 12,001 ಮಲ್ಲನಗೌಡ ಇರ್ಸಂಗಪೌಡ ಬಿರಾದಾರ್. 12,001. ಒಂದ್ ಸರ್ತಿ 12,001. 12,001. ಒಂದ್ ಸರ್ತಿ. ಅಶೋಕ್ ಗೌಡ ನಾಯ್ಕಲ್ 15,001. ಅಶೋಕ್ ಗೌಡ ನಾಯ್ಕಲ್. ಮಲ್ಲನಗೌಡ ಸಂಘ ಯಾರು? ಮಲ್ಲನಗೌಡ ಇರ್ಸಂಗಪ್ಪ ಗೌಡ ಬಿರಾದಾರ್ 16,001. 16,001 ಮಲ್ಲನಗೌಡ ಇರ್ಸಂಗಪ್ಪ ಗೌಡ ಬಿರಾದಾರ್. 20,001 ಅಶೋಕ್ ಗೌಡ ನಾಯ್ಕಲ್ 20,001. ನಮ್ಮ 5-5 ಸಾವಿರ ರೂಪಾಯಿ ಇರಿಸ್ತಾರೆ, ನೀವು 1,000 ರೂಪಾಯಿ ಇರಿಸ್ತೀರಿ. 20,001. 21,001 ಮಲ್ಲನಗೌಡ ಇರ್ಸಂಗಪ್ಪ ಗೌಡ ಬಿರಾದಾರ್. 21,001. 21,001 ಮಲ್ಲನಗೌಡ ಇರ್ಸಂಗಪ್ಪ ಗೌಡ ಬಿರಾದಾರ್. ಒಂದ್ ಸರ್ತಿ ಮಲ್ಲನಗೌಡ ಇರ್ಸಂಗಪ್ಪ ಗೌಡ ಬಿರಾದಾರ್ 21,001. ಶ್ರೀ ವಿಘ್ನೇಶ್ವರನ ಮುಂದೆ ಇಟ್ಟು ಪೂಜೆ ಮಾಡಿದ ತೆಂಗಿನಕಾಯಿ 21,001 ಮಲ್ಲನಗೌಡ ಇರ್ಸಂಗಪ್ಪ ಗೌಡ ಬಿರಾದಾರ್ 21,001. 21,001. 21,001 ಮಲ್ಲನಗೌಡ ಇರ್ಸಂಗಪ್ಪ ಗೌಡ ಬಿರಾದಾರ್. ಎರಡು ಸರ್ತಿ ಮುಗಿಸ್ತೀವ್ರಿ. 21,001. 21,001 ಮಲ್ಲನಗೌಡ ಇರ್ಸಂಗಪ್ಪ ಗೌಡ ಬಿರಾದಾರ್ 21,001. ಎರಡು ಸರ್ತಿ.
22,001 ಅಶೋಕ್ ಗೌಡ ನಾಯ್ಕಲ್. 23,001 ಮಲ್ಲನಗೌಡ ಇರ್ಸಂಗಗೌಡ ಬಿರಾದಾರ್. 23,001. 25,001 ಅಶೋಕ್ ಗೌಡ ನಾಯ್ಕಲ್. 25,001. 25,001 ಅಶೋಕ್ ಗೌಡ ನಾಯ್ಕಲ್. ಅಶೋಕ್ ಗೌಡ ನಾಯ್ಕಲ್ ವಟ್ರಗೌಡರಿಗೆ ಸೈಡ್ ಹೊಡೆದ. 25,001. 25,001 ಅಶೋಕ್ ಗೌಡ ನಾಯ್ಕಲ್. ಏಯ್, ನೀವ್ ಒಂದ್ ಸ್ವಲ್ಪ ಸುಮ್ಮನೆ ಇರ್ತೀರ ನೀವು. 25,001. 25,001 ಅಶೋಕ್ ಗೌಡ ನಾಯ್ಕಲ್. ಸತತವಾಗಿ 17 ದಿವಸಗಳ ಕಾಲ ಪೂಜೆ ಮಾಡಿದ ತೆಂಗಿನಕಾಯಿ 25,001 ಅಶೋಕ್ ಗೌಡ ನಾಯ್ಕಲ್. ಅಶೋಕ್ ಗೌಡ ನಾಯ್ಕಲ್ 25,001. 25,001 ಅಶೋಕ್ ಗೌಡ ನಾಯ್ಕಲ್. 25,001, ಎರಡ್ ಸರ್ತಿ 25,001, ಮೂರ್ ಸರ್ತಿ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ, ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ. ಈಗ ಎರಡನೇ ಸವಾಲು ಶ್ರೀ ವಿಘ್ನೇಶ್ವರನ ತಲೆ ಮೇಲೆ ಕುಂಚಿ ಬಂದ ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕು ಅವರು. 25,001 ಬರ್ದಿಲ್ಲ ಸಾಯ್ಬೋಡ, ಏ ಸಾಯ್ಬೋಡ, ಏ ಬರ್ದಿಲ್ಲ ಅದು. ಆಯ್ತಾಯ್ತು. ಈಗ ಎರಡನೇ ಸವಾಲು ಶ್ರೀ ವಿಘ್ನೇಶ್ವರನ ತಲೆ ಮೇಲಿಂದ ಕುಂಚಿಗೆ, ವಿಘ್ನೇಶ್ವರನ ತಲೆ ಮೇಲೆ ಕುಂಚಿಗೆ ನಮ್ಮ ಸಂಘದ ಸವಾಲು 10,001. ಶ್ರೀ ವಿಘ್ನೇಶ್ವರನ ತಲೆ ಮೇಲೆ ಕುಂಚಿಗೆ 10,001 ನಮ್ಮ ಸಂಘದ ಸವಾಲು. ಇಸ್ಮಾಯಿಲ್ ಬ್ಯಾಕೋರ್ 2001. 2001 ಇಸ್ಮಾಯಿಲ್ ಬ್ಯಾಕೋರ್. 2001 ಇಸ್ಮಾಯಿಲ್ ಬ್ಯಾಕೋರ್. ದೌಡ್ ಮುಗಿಸ್ತೇವ್ರಿ, ಟೈಮ್ ಬಾಳ ಆಗೈತಿ. ಯಾರಾದ್ರೂ ಬೇಡ ಹೆಚ್ಚು ಬೀಳಬೇಕು, ಭಕ್ತರು ಬೇಡ್ರಿ. ಯಾರು ಒಟ್ರಗೌಡ್ರು ಬೀಗ ಮಲ್ಲು ಬಿರಾದಾರ್ 2501. ಯಾಕ ಅವನ ಟ್ರೂ ಕಲರ್ದ ನೋಡಿ ಬಿರಾದಾರ್ ಅದ. ಮಲ್ಲನಗೌಡ ಕ್ವಾಂಡಾಳ ಆಯ್ತಲ್ಲ, ಮಲ್ಲನಗೌಡ ಕ್ವಾಂಡಾಳ ಕೊಟ್ರಗೌಡ್ರು ಬೀಗ 2501. 2501. ಸಂತೋಷ್ ಜಾಪುರ್ 3001. ಏನ್ ಹೆಸರ? ಮಲ್ಲನಗೌಡ ಕ್ವಾಂಡಾಳ 5001. ಮಲ್ಲನಗೌಡ ಕ್ವಾಂಡಾಳ 5001. 5001. 5001 ಶ್ರೀ ವಿಘ್ನೇಶ್ವರ ತಲೆ ಮೇಲೆ ಕುಂಚಿಗೆ.
ಶ್ರೀ ವಿಘ್ನೇಶ್ವರ ತಲೆ ಮೇಲೆ ಕುಂಚಿಗೆ 5001, 5001, 5001, 5001. ಒಂದ್ ಸರ್ತಿ ರೋಕ ಯಾರೇ ಬೇಡ ರೋಕ. 5001 ಮಲ್ಲನಗೌಡ ಕ್ವಾಂಡಾಳ್ 5001. ಎರಡ್ ಸರ್ತಿ ಮುಗಿಸ್ತೇವ್ರಿ. 5001 ಶ್ರೀ ವಿಘ್ನೇಶ್ವರನ ತಲೆ ಮೇಲೆ ಕುಂಚಿಗೆ 5001, 5001. ಸ್ವಲ್ಪ ಸುಮ್ ಕುಂದಿರ್ತೀರ ನೀವು? 5001, 5001 ಮಲ್ಲನಗೌಡ ಕ್ವಾಂಡಾಳ್ 5001. ಎರಡ್ ಸರ್ತಿ 5001. ಎರಡ್ ಸರ್ತಿ ಮಲ್ಲನಗೌಡ ಕ್ವಾಂಡಾಳ 5001 ಶ್ರೀ ವಿಘ್ನೇಶ್ವರ ತಲೆ ಮೇಲೆ ಅಂತ ಕುಂಚಿಗೆ. ಮೂರ್ ಸರ್ತಿ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ, ಶ್ರೀ ಮಹಾಲಕ್ಷ್ಮಿ ಮಹಾರಾಜ್ ಕಿ. ಈಗ ಮೂರನೇ ಸವಾಲು ಬಹಳ ಮಹತ್ವವಾದದ್ದು, ಅಷ್ಟೇ ಪವಿತ್ರವಾದದ್ದು. ಶ್ರೀ ವಿಘ್ನೇಶ್ವರನ ಕೊಳ್ಳಲಿರುವಂತ ಮುತ್ತಿನ ಹಾರ. ಶ್ರೀ ವಿಘ್ನೇಶ್ವರನ ಕೊಳ್ಳಲಿರುವಂತ ಮುತ್ತಿನ ಹಾರ ಇದು ಯಾರು ತೋತೀರಿ ಅವ್ರ ಮನಿ ಮುತ್ತಿನ ಮಳಿನೇ ಸುರತೈತಿ. ಇದು ಯಾರ್ಯಾರು ತಗೊಂಡಾರ ಅದ್ರ ಪ್ರಭಾವ ಬೀರೈತೆ ಅವ್ರಿಗೆ. ನಮ್ಮ ಸಂಘದ ಸವಾಲು 10,001. ನಮ್ಮ ಸಂಘದ ಸವಾಲು 10,001. ಸಂತೋಷ್, ಅದೇ ಸಂತೋಷ ಜಾಪುರ್ ಅಲ್ಲ? ಸಂತೋಷ್ ಜಾಪುರ್ 3001. ಶಂಭು ವಿಠಲ್ ಜಾಧವ್ 5001. ಶಂಭು ವಿಠಲ್ ಜಾಧವ್ 5001. ಶ್ರೀ ವಿಘ್ನೇಶ್ವರನ ಕೊಳ್ಳಲುವಂತ ಮುತ್ತಿನ ಹಾರ ಬಹಳ ಮಹತ್ವವಾದದ್ದು, ಅಷ್ಟೇ ಪವಿತ್ರವಾದದ್ದು. ಸತತವಾಗಿ 17 ದಿವಸ ಪೂಜೆ ಮಾಡುತ್ತಾ ಶ್ರೀ ವಿಘ್ನೇಶ್ವರನ ಕೊಳ್ಳುವಂತ ಮುತ್ತಿನ ಹಾರ 5001 ಶಂಭು ಜಾಧವ್ 5001, 5001 ಶಂಭು ಜಾಧವ್. 5001 ಶಂಭು ಜಾಧವ್, ಶಂಭು ಜಾಧವ್ 5001. ಒಂದ್ ಸರ್ತಿ ಶಂಭು ಜಾಧವ್ 5001. ಎರಡ್ ಸರ್ತಿ ರೋಕ 5001 ಶಂಭು ಜಾಧವ್. ಎರಡ್ ಸರ್ತಿ 5001 ಶ್ರೀ ವಿಘ್ನೇಶ್ವರನ ಕೊಳ್ಳರಂತ ಮುತ್ತಿನ ಹಾರ 5001. ಮೂರ್ ಸರ್ತಿ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ, ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ.
ಏನ್ ಈಗ ಮೂರನೇ ಸವಾಲು ಶ್ರೀ ವಿಘ್ನೇಶ್ವರನ ನಾಲ್ಕನೇ ಸವಾಲ ಶ್ರೀ ವಿಘ್ನೇಶ್ವರನ ಕೊಳ್ಳರಂತ ಮುತ್ತು ನಿಂಗಲಕಾಯಿ ರೀ. ಶ್ರೀ ವಿಘ್ನೇಶ್ವರನ ಕೊಳ್ಳಂತ ನಿಂಗಲಕಾಯಿ. ನಮ್ಮ ಸಂಘದ ಸವಾಲು 10,001. ನಮ್ಮ ಸಂಘದ ಸವಾಲು 10,001. ಸಂತೋಷ್ ದ್ಯಾಪುರ್ 5,001. ಒಂದು ಮಾಂತಗೌಡ ಬಿರಾದಾರ್ 6,001. 10,001. ಮೈ ಗೌಡಪೌಡ ಬಿರಾದಾರ್ 10,001. ಹಾ, ಶಿವಪೌಡ ಬುಳ್ಳ. ನಾ ನಮ್ದು ಒಂದ್ ಅರ್ಧ ಮತ್ತೆ ಅವ್ರದ್ದು ಅನ್ನಬೇಕಲ್ಲ. ಗೌಡಪೌಡ ಶಿವಪೌಡ ಬುಳ್ಳ. 15,001 ಮಲ್ಲನಗೌಡ ಇರ್ಸಂಗಪೌಡ ಬಿರಾದಾರ್ 15,001. 15,001 ಮಲ್ಲನಗೌಡ ಇರ್ಸಂಗಪೌಡ ಬಿರಾದಾರ್. 17,001 ಕಲ್ಲು ಮನಗೂಳಿ 17,001. 17,001 ಮಲ್ಲು ಮನಗೂಳಿ. ಇದು ಕಲ್ಲು ಮನಗೂಳಿ. ಮಲ್ಲನಗೌಡ ಇರ್ಸಂಗಪೌಡ ಬಿರಾದಾರ್ 20. ಮಲ್ಲನಗೌಡ ಬಿರಾದಾರ್, ಮಲ್ಲನಗೌಡ ಇರ್ಸಂಗಪೌಡ ಬಿರಾದಾರ್ 21,001. 22,001 ಕಲ್ಲು ಮನಗೂಳಿ. 22,001. 22,001 ಕಲ್ಲು ಮನಗೂಳಿ. 25,001 ಮಲ್ಲನಗೌಡ ಇರ್ಸಂಗಪೌಡ ಬಿರಾದಾರ್ 25,001. 25,001 ಇರ್ಸಂಗಪೌಡ ಬಿರಾದಾರ್ 27,000. 31,001. 31 ಮಲ್ಲು ಮನಗುಳಿ. ಅದೇ 31 ಕಲ್ಲುನಗೌಡ ಮನಗುಳಿ 31,001. 31,001 ಕಲ್ಲುನಗೌಡ ಮನಗುಳಿ. ಕ್ರೋಸರ್ ಮಾಲೀಕರು 31,001. ಕಲ್ಲುನಗೌಡ ಮನಗುಳಿ 31,001.
31,001, 31,001. ಕನ್ನಡ ಮನಗುಳಿ, ಕನ್ನಡ ಮನಗುಳಿ 31,001, 31,001. ಒಂದ್ ಸರ್ತಿ 31,001. ಎರಡ್ ಸರ್ತಿ ಕಲ್ಲನಗೌಡ ಮನಗುಳಿ ಕ್ರೂಸರ್ ಮಾಲೀಕರು 31,001. ಎರಡ್ ಸರ್ತಿ 31,001. ಕಲ್ಲನಗೌಡ ಮನಗುಳಿ, ಕಲ್ಲನಗೌಡ ಮನಗುಳಿ 31,001. ಎರಡ್ ಸರ್ತಿ ಕಲ್ಲನಗೌಡ ಮನಗುಳಿ 31,001. ಮೂರ್ ಸರ್ತಿ ಶ್ರೀ ಮಹಾರಾಜ್ ಕಿ, ಶ್ರೀ ಬಾಲಾಜಿ ಮಹಾರಾಜ್ ಕಿ. ಬಂದ ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕು. ಇನ್ನ ಕೊನೆಯ ಸವಾಲ್ರಿ. ಶ್ರೀ ವಿಘ್ನೇಶ್ವರನ ಸ್ವಂತದಂತ ಬೆಳ್ಳಿ ಕೊನೆಯ ಸವಾಲು.
ಮೆಸೇಜ್ ಮಾಡಾಕತ್ತಾರ, ಮಾಡಲ್ಲಿ ನೋಡೋದು. ಹೆಬ್ಬಟ್ಟಿದ್ದಾರ ಮುಂದೆ ಹೇಳ ನನಗೆ ಅದನ್ನ.
ನಮ್ಮ ಸಂಘದ ಸವಾಲು 25,001.
ಮಾಡಾಕತ್ತಾರ.
ನಮ್ಮ ಸಂಘದ ಸವಾಲು 25,001. ಕೊನೆಯ ಸವಾಲು ನಮ್ಮ ಊರಾಗೆ ಮುಗಿತಿದೆ, ಲಾಸ್ಟ್ ಸವಾಲ.
ಮೊದಲು ಚಾರ್ಜ್ ಮೊದಲು ಗಜ್ಮಾ.
ಯಾರು ಬರುವ ವರ್ಷದಾಗ ಕಾಯ್ಬೇಕು. ಎಲ್ಲ
ಮೊದಲು ಗಜ್ಮಾ.
ಎಷ್ಟು? 25,000.
ಗಜ ಗಜ.
5,001.
ಮೆಸೇಜ್ ಮಾಡಾಕತ್ತಾರ, ಮಾಡೋದು ಬಿಟ್ಕೊಂಡು ಮೊಬೈಲ್ ಚಾರ್ಜ್ ಹಾಕತ್ತಾರ.
ಇಸ್ಮಾಯಿಲ್ ಬ್ಯಾಬರ್ 25,001. ಇಸ್ಮಾಯಿಲ್ ಬ್ಯಾಬರ್ 25,001. ಶ್ರೀ ವಿಘ್ನೇಶ್ವರನ.